ನಮಸ್ತೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. So welcome back my YouTube channel. ಇವತ್ತಿನ ವಿಷಯ ಬಂದು ಮಕ್ಕಳಿಗೆ ಕಣ್ದೃಷ್ಟಿ ಮನೆಯಲ್ಲೇ ಹೇಗೆ ತೆಗೆಯುವಂಥದ್ದು ಒಂದು ಸಿಂಪಲ್ ಮೆಥಡಲ್ಲಿ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಯಾರು ಹೊಸಬ್ರಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಯಿತಾ. ಸೊ ಈಗ ಕಣ್ದೃಷ್ಟಿ ವಿಷಯಕ್ಕೆ ಬರ್ತೀನಿ. ಮಕ್ಕಳು ಆರೋಗ್ಯವಾಗೇ ಇರ್ತಾರೆ, ಆರಾಮಾಗೇ ಇರ್ತಾರೆ. ಸಡನ್ನ ಅವರಿಗೆ ಹುಷಾರು ತಪ್ಪುವಂಥದ್ದು, ಇಲ್ಲ ಪ್ರತಿನಿತ್ಯ ಕಿರಿಕಿರಿ ಮಾಡುವಂಥದ್ದು, ಅದು ಮುಟ್ಟಿದ್ರೆ ಆಗಲ್ಲ, ಇದು ಮುಟ್ಟಿದ್ರೆ ಆಗಲ್ಲ, ಊಟ ತಿಂಡಿಗೆ ಕಿರಿಕಿರಿ ಮಾಡೋದು, ಓದಲಿಕ್ಕೆ ಕಿರಿಕಿರಿ ಮಾಡೋದು, ಇಂಥದ್ದೆಲ್ಲ ಸಮಸ್ಯೆಗಳು ತಾಯಂದಿರಾಗಿ, ಎಸ್ಪೆಷಲಿ ತಾಯಂದಿರಾಗಿ ಎದುರಿಸ್ಬೇಕಾಗತ್ತೆ. ಹಾಗೆ ಹುಷಾರು ತಪ್ಪೋದು, ವಾರದಲ್ಲಿ 2-3 ದಿನ ಜ್ವರ ಬರುವಂಥದ್ದು, ಹಗಲಿಡೀ ಆರಾಮಾಗಿರ್ತಾರೆ, ರಾತ್ರಿ ಅಂದ ತಕ್ಷಣ ಹುಷಾರು ತಪ್ಪುವಂಥದ್ದು, ಮೆಡಿಸನ್ ಹಾಕಿದಾಗ ಕಮ್ಮಿ ಇರುತ್ತೆ, ಮತ್ತೆ ಜಾಸ್ತಿ ಆಗೋದು, ಇಂಥದ್ದೆಲ್ಲ ನಾವು ತಾಯಂದಿರಾಗಿ ಮಕ್ಕಳು ಒಂದು 7-8 ವರ್ಷದ ತನಕನೂ ಫೇಸ್ ಮಾಡೇ ಮಾಡಿರ್ತೀರ. ಸೊ ಅದಕ್ಕೆ ಒಂದು ಸಿಂಪಲಾಗಿ ಮನೇಲಿ ಯಾವ ತಂತ್ರ ಮಾಡಿದರೆ ನೀವು ಮಕ್ಕಳಿಗೆ ಕಣ್ದೃಷ್ಟಿನ ಮನೇಲೇ ತೆಗೆಯುವಂಥದ್ದೊಂದು ಪರಿಹಾರನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಆಯಿತಾ. ನಾನು ಹೇಳ್ದಾಗೆ ಮಕ್ಕಳಿಗೆ ಕಣ್ದೃಷ್ಟಿ ಆಗಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂದರೆ, ಹಗಲಿಡೀ ಆರಾಮಾಗಿರ್ತಾರೆ, ರಾತ್ರಿ ಸಡನ್ನಾಗಿ ಜ್ವರ ಬರುವಂಥದ್ದು, ಬೆಚ್ಚ ಬೀಳೋದು, ನೀವು ಹೇಳಿದ ಮಾತು ಕೇಳಲ್ಲ, ಮೇಯ್ನಾಗಿ ಹೇಳಿದ ಮಾತು ಕೇಳಲ್ಲ, ಹಠ ಬೀಳೋದು, ತುಂಬ ಹಠ ಅಂದರೆ ಮೊಂಡು ಹಠ ಅಂತಲೇ ಹೇಳ್ಬೋದು. ಎಷ್ಟು ಬೇಕಾದ್ರೂ ಹೊಡೆತ ತಿಂತಾರೆ, ಆದರೆ ಅವ್ರು ಹೇಳೋ ಕೆಲಸನ ಒಂದೂ ಮಾಡಲ್ಲ. ಇವನು ಹೋಮ್ವರ್ಕ್ ಮಾಡಲ್ಲ, ಊಟ ಮಾಡಲ್ಲ, ಊಟ ಮಾಡಿದ್ರು ವಾಮಿಟ್ ಆಗುವಂಥದ್ದು, ಇಲ್ಲ ಒಂಥರ ಉಬ್ಬಳಿಕೆ ಬಂದಾಗ ಆಗೋದು, ಈ ಥರ ಎಲ್ಲ ಡಿಸೆಂಟ್ರಿ, ವಾಮಿಟು ಈ ಥರದ್ದೆಲ್ಲ ಇರುತ್ತೆ. ಸೊ ಈವನ್ ಆಸ್ಪತ್ರೆಗೆಲ್ಲ ಹೋಗಿ ಬಂದು ಏನೂ ಪದೇ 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 ಇದೇ ಥರ ಆಗ್ತಾಯಿದೆ ಅಂದರೆ ಇದೊಂದು ನೀವು ಪರಿಹಾರ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ಆರೋಗ್ಯ ಸಮಸ್ಯೆನೂ ಇರುತ್ತೆ, ಆರೋಗ್ಯ ಸಮಸ್ಯೆನೂ ಅಂತ ಹೇಳದೆ ಇರೋಕ್ಕಾಗಲ್ಲ. ಆರೋಗ್ಯ ಸಮಸ್ಯೆಯಿಂದ ಕಮ್ಮಿನೂ ಆಗಿಲ್ಲ, ನೀವು ಎಷ್ಟೇ ಡಾಕ್ಟರ್ ಹತ್ರ ತೋರಿಸಿ ಏನೇ ಚೆಕಪ್ ಮಾಡಿದರೂ ಕಮ್ಮಿ ಆಗ್ತಾ ಇಲ್ಲ ಅಂದರೆ ಸೊ ಇದೊಂದು ಪರಿಹಾರ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳಾಗಲಿ ಬೆಸ್ಟ್ ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಮನೇಲಿ ಮಾಡುವಂಥ ತಂತ್ರ, ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲದಿಂದ ಅಂತ ಮಾಡುವಂಥ ತಂತ್ರ. ಇನ್ನು ನನ್ನ ಮಗಳು ವಿಷಯಕ್ಕೆ ಬಂತು ಅಂದರೆ ಆರೋಗ್ಯವಾಗಿರ್ತಾಳೆ, ಏನೂ ತೊಂದರೆ ಇಲ್ಲ. ಏನಾದರೂ ಎಲ್ಲರೂ ರೆಡಿಯಾಗಿ ಡ್ರೆಸ್ ಗಿಸ್ ಏನಾದರೂ ಹಾಕಿಬಿಟ್ಟು ಎಲ್ಲಾದರೂ ಒಂದು ಫೋಟೋ ಪೋಸ್ಟ್ ಮಾಡ್ತೀನಿ. ಫೋಟೋ ಪೋಸ್ಟ್ ಮಾಡಿದ್ರು ಪರವಾಗಿಲ್ಲ, ಸ್ಕೂಲಿಗೆ ನಾರ್ಮಲಾಗಿ ಹೋಗಿ ಬರ್ತೀವಿ ಹೋಗಿ ಕಳಿಸ್ತೀನಿ ಅಂದರು ಆರಾಮ್ಸೆ ಅವಳಿಗೆ ಶುರು ಆಗಿಬಿಡುತ್ತೆ ಹಠ, ಮೊಂಡುತನ, ಹೇಳಿದ ಮಾತು ಕೇಳಲ್ಲ, ಜ್ವರ, ವಾಮಿಟು ಈ ಥರದ್ದೆಲ್ಲ ಶುರು ಆಗುತ್ತೆ. ಸೊ ಫಸ್ಟು ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬರ್ತೀನಿ. ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬಂದು ಇದು ನಮ್ಮಮ್ಮ ಈ ತಂತ್ರ ಮಾಡ್ತಾರೆ, ತುಂಬ ಒಳ್ಳೆ ಬೆನಿಫಿಟ್ಟು. ಸೊ ಈಗ ಎಲ್ಲ ಸಿಟೀಲಿ ಮನೆ ಆಗಿರೋದ್ರಿಂದ ಕೆಂಡಗಳು ಇಲ್ಲ. ಸೊ ಅವಾಗೆಲ್ಲ ಕೆಂಡ ದೃಷ್ಟಿ ಅಂತ ತೆಗೆಯೋರು, ಕೆಂಡಗಳು ಇಲ್ಲ. ನೀವೇನು ಚಿಪ್ಪಲ್ಲಿ ಕೆಂಡ ಮಾಡ್ತೀರೋ ಅದು ಕಟ್ಟಿಗೆ ಅಷ್ಟು ಗಟ್ಟಿ ಬರಲ್ಲ, ಕಟ್ಟಿಗೆ ಕೆಂಡ ಮಾತ್ರ ಗಟ್ಟಿ ಬರುವಂಥದ್ದು. ಅದರಲ್ಲೆಲ್ಲ ನೀವು ದೃಷ್ಟಿ ತೆಗೆಯುವಂಥದ್ದು ನೋಡಿದ್ದೀರ. ಇಲ್ಲಿ ಸಿಂಪಲಾಗಿ ಒಂದೇ ಒಂದು ಮೆಥಡು. ಸೊ ಯಾವ ಕೆಂಡನೂ ಬೇಡ, ಏನೂ ಬೇಡ. ಈ ಥರ ಮಕ್ಕಳಿಗೆ ದೃಷ್ಟಿ ಆದಾಗ, ಊಟ ಮಾಡದೇ ಇದ್ದಾಗ, ಸೊ ಈ ಥರ ನೀವು ನಿವಾಳಿಸಿ ಮೂರು ದಾರಿಯಲ್ಲಿ ಹಾಕೋದ್ರಿಂದ ನಿಮ್ಮ ಮಗುವಿನ ದೃಷ್ಟಿ ಕಮ್ಮಿಯಾಗಿ ಆರೋಗ್ಯವಾಗಿರ್ತಾರೆ. ಏನು ಅಂತ ಹೇಳಿದರೆ ಬಿಳಿ ಸಾಸಿವೆ. ಸೊ ಗೊತ್ತೇ ಇರುತ್ತೆ ಬಿಳಿ ಸಾಸಿವೆ. ಸೊ ಬೇಕಿದ್ರೆ ನಾನು ಡಯಾಗ್ರಾಮಲ್ಲಿ ಹಾಕ್ತೀನಿ ಬಿಳಿ ಸಾಸಿವೆ. ಸೊ ಎಲ್ಲ ಗಂದಿಗೆ ಅಂಗಡಿಲೂ ಸಿಗುತ್ತೆ ಆ ಬಿಳಿ ಸಾಸಿವೆ. ಅದಕ್ಕೆ ಸ್ವಲ್ಪ ಕಲ್ಲುಪ್ಪು, ಸೊ ಅದಕ್ಕೆ ಮತ್ತು ಈರುಳ್ಳಿ ಸಿಪ್ಪೆ, ಹಾಗೆ ಬೆಳ್ಳುಳ್ಳಿ ಸಿಪ್ಪೆ, ಹಾಗೆ ಬೇಕಿದ್ದರೆ ಒಣಮೆಣಸನ್ನು ಹಾಕ್ಕೊಳ್ಳಿ. ಇಲ್ಲ ಏನೂ ಇಲ್ಲ ನನಗೆ ಇಲ್ಲಿ ಏನು ಮಾಡಲಿಕ್ಕೂ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಬರೀ ಬಿಳಿ ಸಾಸಿವೆ ಇದೆಯಲ್ಲ, ಸೊ ಇಷ್ಟು ಐಟಮ್ ಮುಂಚೆ ಹೇಳಿದ್ನಲ್ಲ, ಅದಿಷ್ಟನ್ನು ಸುಳಿದ್ಬಿಟ್ಟು ನಿಮ್ಮ ಮಗುಗೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ 3 ಬಾರಿ ಸುಳಿದ್ಬಿಟ್ಟು ತಲೆಯಿಂದ ಕೆಳಗಡೆ ಸುಳಿದ್ಬಿಟ್ಟು ಒಲೆಗೆ ಹಾಕಿ ಸುಟ್ಟು ಹಾಕುವಂಥದ್ದು. ನಾನು ಸಿಟೀಲಿರೋರಿಗೆ ಹೇಳ್ತಾ ಇದ್ದೀನಿ. ಸಿಟೀಲಿ ಯಾವುದೇ ಕಾರಣಕ್ಕೂ ನಮಗೆ ಹಂಡೆ ಒಲೆ ಇಲ್ಲ, ಸೋಲಾರ್ ಇದೆ, ಬೆಂಕಿ ಇಲ್ಲ ಅಂತ ಹೇಳೋರು ಬರೀ ಬಿಳಿ ಸಾಸಿವೆ ಇರುತ್ತಲ್ಲ, ಬಿಳಿ ಸಾಸಿವೆನ ನೀವು ಮೇಲಿಂದ ಕೆಳಗೆ, ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ, ಒಂಥರ ಹೀಗೆ ಹೀಗೆ ಮತ್ತು ಹೀಗೆ 3 3 3 6 6 ಸಲ ಸುಳಿದ್ಬಿಟ್ಟು ಕೆಳಗಿಂದ ಹೀಗೆ ಮಾಡಿ 3 ಬಾರಿ ತೂ ತೂ ಅಂತ ಮಾಡಿ ಮಕ್ಕಳ ಹತ್ರನೂ ತೂ ತೂ ಮಾಡಿಸಿ, ನೀವು ನಡೆಯುವಂಥ ದಾರಿ ಅಂದರೆ ಜನಗಳು ಓಡಾಡೋ ದಾರಿಯಲ್ಲಿ ಹಾಕ್ಬಿಡಿ ಸಾಸಿವೆ, ಬಿಳಿ ಸಾಸಿವೆ, ಕಪ್ಪು ಸಾಸಿವೆ ಆಗಲ್ಲ. ಸೊ ಇದರಿಂದ ನಿಮ್ಮ ಮಕ್ಕಳದ್ದು ಏನು ದೃಷ್ಟಿ ಇರುತ್ತೆ ಎಲ್ಲ ಮಣ್ಪಾಲಾಗತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಎಲ್ಲ ದೃಷ್ಟಿನೂ ಭೂಮಿ ತಾಯಿ ಎಳ್ಕೊಳ್ತಾಳೆ ಅಂತ ಅಷ್ಟೇ. ಸೊ ತುಂಬ ಒಳ್ಳೆ ಬೆನಿಫಿಟ್ಟು. ಇನ್ನೊಂದು ಹೇಳ್ತೀನಿ, ಎಕ್ಕದ ಬೇರು ಇರುತ್ತಲ್ಲ, ಬಿಳಿ ಎಕ್ಕದ ಬೇರು. ಸೊ ಎಲ್ಲ ಕಡೆನೂ ಎಕ್ಕದ ಮರ ಇರುತ್ತೆ, ಎಕ್ಕದ ಗಿಡ ಇರುತ್ತೆ, ಎಕ್ಕದ ಬೇರು ಇರುತ್ತಲ್ಲ, ಅದನ್ನು ತೇದ್ಬಿಟ್ಟು ದಿನ ನಿಮ್ಮ ಮಗುಗೆ ರಾತ್ರಿ ಹಚ್ಚುತ್ತಾ ಬನ್ನಿ. ಕಣ್ದೃಷ್ಟಿ ತುಂಬ ತುಂಬ ಒಳ್ಳೆಯದದು. ಹಾಗೆ ಮಕ್ಕಳು ರಾತ್ರಿ ಬೆಚ್ಚಿ ಬೀಳುವಂಥದ್ದಾಗಲಿ, ಹೆದರುವಂಥದ್ದಾಗಲಿ ತುಂಬ ಒಳ್ಳೆಯದು ಎಕ್ಕದ ಬೇರು. ಸೊ ಇನ್ನೊಂದು ವಿಡಿಯೋ ಇದರಲ್ಲಿ ತುಂಬ ಬೆನಿಫಿಟ್ ಇದೆ. ಇದರಲ್ಲಿ ಇದು ಒಂದು ಸೇರಿಸ್ಕೊಳ್ಳಿ ನೀವು. ಎಕ್ಕದ ಬೇರು, ಬಿಳಿ ಎಕ್ಕದ ಬೇರು ಇರುತ್ತಲ್ವ, ಅದನ್ನು ಚೆಂದ ಒಣಗಿಸಿಟ್ಕೊಳ್ಳಿ, ತೇದಿ ತಲೆಗೆ ಹಣೆಗೆ ಹಚ್ಕೊಳ್ತಾ ಬನ್ನಿ. ಮಗು ತುಂಬ ವಿದ್ಯಾಭ್ಯಾಸದಲ್ಲೂ ತುಂಬ ಬರ್ತಾನೆ, ಹಾಗೆ ಕಣ್ದೃಷ್ಟಿ ಏನೇ ಇದ್ರೂ ನಿವಾರಣೆ, ಆರೋಗ್ಯವಾಗಿ ಇರ್ತಾರೆ ನಿಮ್ಮ ಮಕ್ಕಳು. ಸೊ ಕಮೆಂಟ್ ಬರ್ಬೋದು ಸುಮಾರು ಜನ, ಮಕ್ಕಳು ಆರೋಗ್ಯವಾಗಿ ಇದ್ದರೆ ಇದನ್ನೆಲ್ಲ ಮಾಡಿದರೆ ಸಾಕು, ಹುಷಾರಿಲ್ಲ ಅಂದ ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದೇ ಬೇಡ. ನಾನು ಹೇಳ್ತಾ ಇರೋದು ಪ್ರತಿನಿತ್ಯ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು, ಒಂದಲ್ಲ ಒಂದು ಒಂದಲ್ಲ ಒಂದು. ಇವತ್ತು ಜ್ವರ ಬಂದರೆ ನಾಳೆ ಇನ್ನೊಂದು, ನಾಳೆ ಇನ್ನೊಂದು, ಹಠ ಮೊಂಡುತನ, ಹೇಳಿದ ಮಾತು ಕೇಳಲ್ಲ ಅಂಥವ್ರಿಗೆ ಆಯಿತಾ. ಕೆಲವೊಬ್ರಿಗೆ ಅಂಥದ್ದೇ ಒಂದು ಮೆಡಿಕಲ್ ಪ್ರಾಬ್ಲಮ್ ಇರುತ್ತೆ, ಅವರು ದಿನ ಆಸ್ಪತ್ರೆಗೆ ಹೋಗಲೇಬೇಕಾಗತ್ತೆ. ಆರಾಮಾಗಿರೋ ಮಕ್ಳಿಗೆ ನಾನು ಹೇಳ್ತಾ ಇರೋದು. ಸೊ ಇಷ್ಟನ್ನ ಮಾಡ್ಕೊಳ್ತಾ ಬನ್ನಿ, ನಿಮ್ಮ ಮಗಳು ತುಂಬ ಚೆನ್ನಾಗೆ ಆರೋಗ್ಯ ಆಗಿರ್ತಾರೆ, ಹಾಗೆ ನೀವು ಹೇಳಿದ ಮಾತು ಕೇಳ್ತಾರೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಹೇಗನ್ನಿಸ್ತು ವಿಡಿಯೋ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. So thanks for watching.